ಇಪ್ಪತ್ತೈದು ಮರಿಗಳು ನೋಡಿ, ಚಿಕ್ಕ ಚಿಕ್ಕದಾಗೆಲ್ಲ ಈ ಥರ ತುಂಡು ಮಾಡೋದು.
ಎಂತ ಪರಿಸ್ಥಿತಿ ಬಂತು ನಮ್ದು ರೈತರದ್ದು.
ಐದು ವರ್ಷ ಶ್ರಮಪಟ್ಟು ಬೆಳೆದಿರೋ ಒಂದು ತೋಟನ ಸಂಪೂರ್ಣ ನಾಶ ಮಾಡಿದೆ.
ಏನಿದೆ ಇಪ್ಪತ್ತರಿಂದ ಇಪ್ಪತ್ತೈದು ಆನೆಗಳು ದಾಳಿ ಮಾಡಿದಾಗ ರೈತನ ಜೀವನ ಅಧೋಗತಿ ಆಗಿದೆ.
ಪರಿಹಾರನೂ ಆದಷ್ಟು ಇಮಿಡಿಯೇಟಾಗಿ ಕೊಡಬೇಕು. ಇವಾಗ ಕೊಡ್ತೀವಿ, ಯಾವಾಗ ಕೊಡ್ತೀವಿ, ಇದೆಲ್ಲ ಮುಗಿದ ಮೇಲೆ ಕೊಡ್ತೀವಿ ಅಂತಂದರೆ ಅಷ್ಟೊತ್ತಿಗೆ ನಾವುಗಳೆಲ್ಲ ಮುಗ್ದೋಗಿರ್ತೀವಿ.
ವೀಕ್ಷಕರೇ, ನೋಡ್ತಾ ಇದ್ದೀರಲ್ವಾ, ಇದು ಚಿಕ್ಕಮಗಳೂರು ಜಿಲ್ಲೆಯ ವಸ್ತಾರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ರೈತರ ಆಕ್ರೋಶದ ನುಡಿಗಳು. ಇಷ್ಟೆಲ್ಲ ಆಕ್ರೋಶ ವ್ಯಕ್ತವಾಗೋದಕ್ಕೆ ಕಾರಣ ಬೀಟಮ್ಮನ ಗ್ಯಾಂಗ್. ಚಿಕ್ಕಮಗಳೂರು ಜಿಲ್ಲೆಯ ರೈತರನ್ನ ಈ ಬೀಟಮ್ಮನ ಗ್ಯಾಂಗ್ ಇದೆಯಲ್ಲ, ಇದು ಇನ್ನಿಲ್ಲದಂತೆ ಕಾಡ್ತಾ ಇದೆ. ಇಪ್ಪತ್ತ ಎರಡು ಆನೆಗಳನ್ನು ಒಳಗೊಂಡಿರುವಂತಹ ಈ ಹಿಂಡಿಗೆ ಬೀಟಮ್ಮನ ಗ್ಯಾಂಗ್ ಅಂತ ಕರೆಯಲಾಗ್ತಾ ಇದೆ. ಈ ಗ್ಯಾಂಗ್ ಹೆಸರು ಕೇಳಿದ್ರೆ ಸಾಕು, ಕಾಫಿನಾಡಿನ ಜನ ಬೆಚ್ಚಿ ಬೀಳ್ತಿದ್ದಾರೆ. ಕಳೆದೊಂದು ತಿಂಗಳಿನಿಂದ ಬೀಟಮ್ಮನ ಗ್ಯಾಂಗ್ನ ಉಪಟಳ ಮಿತಿ ಮೀರಿದೆ. ಚಿಕ್ಕಮಗಳೂರು ಹೊರವಲಯದ ಗ್ರಾಮಗಳಲ್ಲಿ ಬೀಡು ಬಿಟ್ಟಿರುವ ಈ ಗ್ಯಾಂಗ್ ರೈತರು ಬೆಳೆದ ಬೆಳೆಗಳನ್ನ ನಾಶ ಮಾಡ್ತಾ ಮುನ್ನುಗ್ತಾ ಇದೆ. ಸದ್ಯ ಇದು ವಸ್ತಾರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಹಗಲಿರುಳೆನ್ನದೆ ಅಡ್ಡಾಡ್ತಾ ಇದ್ದು, ಈ ಭಾಗದ ರೈತರು ಮಾತ್ರವಲ್ಲದೆ ಸಾರ್ವಜನಿಕರು ಕೂಡ ತೀವ್ರ ಆತಂಕಕ್ಕೆ ಈಡಾಗಿದ್ದಾರೆ. ಹೊಲ ಗದ್ದೆಗಳಿಗೆ ಹೋಗೋದಕ್ಕೂ ಭಯ ಒಂದು ಕಡೆಯಾದ್ರೆ, ಆನೆಗಳನ್ನ ತಪ್ಪಿಸಿಕೊಂಡು ಶಾಲೆ ಕಾಲೇಜಿಗೆ ಹೋಗುವ ಪರಿಸ್ಥಿತಿ ವಿದ್ಯಾರ್ಥಿಗಳದ್ದು. ಆನೆಗಳು ಒಂದು ಪ್ರದೇಶಕ್ಕೆ ಬಂದರೆ ಅಲ್ಲಿನ ಜನ ಅಥವಾ ಅರಣ್ಯ ಇಲಾಖೆ ಪಟಾಕಿ ಸಿಡಿಸಿ ಅವುಗಳನ್ನ ಓಡಿಸುವ ಪ್ರಯತ್ನ ಮಾಡುತ್ತೆ. ಅಲ್ಲಿಂದ ಅವುಗಳು ಅಡ್ಡಾದಿಡ್ಡಿಯಾಗಿ ಓಡುವಾಗ ಅವುಗಳ ಕಾಲಿಗೆ ಸಿಕ್ಕ ಭತ್ತ, ಕಾಫಿ, ಅಡಿಕೆ, ಬಾಳೆ ಗಿಡಗಳೆಲ್ಲವೂ ನೆಲಕಚ್ತಾ ಇದೆ. ಇದು ಒಂದು ಆಯಾಮವಾದ್ರೆ, ಇನ್ನು ಆಹಾರಕ್ಕಾಗಿ ಬೆಳಗ್ಗೆ ಒಂದು ರೌಂಡ್ ಬೆಳೆಗಳನ್ನ ತಿನ್ನಲು ಬರುವ ಆನೆಗಳು ಸಂಜೆ ಮತ್ತದೇ ಪ್ರದೇಶದ ಸುತ್ತಮುತ್ತ ಲಗ್ಗೆ ಇಟ್ಟು ಮತ್ತೆ ಹಸಿವು ನೀಗಿಸಿಕೊಳ್ಳುತ್ತೆ. ಇದು ಒಂದೆರಡು ದಿನದ ವಿಚಾರವಲ್ಲ, ವಾರಗಟ್ಟಲೆ ಒಂದು ಪ್ರದೇಶದಲ್ಲಿ ಆನೆಗಳು ಈ ರೀತಿ ಮಾಡಿದ್ರೆ ಅಲ್ಲಿನ ರೈತರು ಬೆಳೆದ ಬೆಳೆಗಳ ಪರಿಸ್ಥಿತಿ ಹೇಗಾಗ್ಬೇಡ ಯೋಚನೆ ಮಾಡಿ. ಹಸನಾಗಿ ಬೆಳೆದ ಫಸಲು ಕೈಗೆ ಬಾರದೆ ಕಣ್ಣೀರಿಡಬೇಕಾದ ಪರಿಸ್ಥಿತಿ ಎದುರಾಗಿದೆ.
ಎಂಟರಿಂದ ಹತ್ತು ಆನೆ ದಿನ ಬರೋದು ಅಂದ್ರೆ ಹೆಚ್ಚು ಕಮ್ಮಿ ಮೂವತ್ತು ಕ್ವಿಂಟಾಲ್ ಭತ್ತ, ಒಂದು ಸಾವಿರ ಕಟ್ಟು ಹುಲ್ಲು. ಮೂವತ್ತು ಕ್ವಿಂಟಲ್ ಭತ್ತ ಭತ್ತಕ್ಕೆ ಎಷ್ಟಾಗುತ್ತೆ? ಒಂದು ಸಾವಿರ ಕಟ್ಟು ಹುಲ್ಲಿಗೆ ಎಷ್ಟ? ಬೇಡ, ಭತ್ತದ ವಿಚಾರ ಇರಲಿ, ದನ ಸಾಕಿದೀವಿ ನಾವು. ಆ ದನಿ ಹುಲ್ಲಿನ ಪರಿಸ್ಥಿತಿ ಏನೀಗ? ಬೇಡ, ಫಾರೆಸ್ಟ್ನಾಗ ಬರ್ತಾರೆ ಹೋಗ್ತಾರೆ, ಇಲ್ಲ ಅಂತಲ್ಲ, ಆದರೆ ಕ್ರಮವಾಗಿ ಓಡಿಸ್ಬೇಕು. ಇದೇನ ಆನೆ ಓಡಿಸೋದೇನು ದೊಡ್ಡದಲ್ಲ. ಅವತ್ತಿನ ಕಾಲದಲ್ಲಿ ನಾವು ಲಾಟಿನ ಇಟ್ಕೊಂಡು ಅಲ್ಲಲ್ಲಿ ಬೆಂಕಿ ಹಾಕ್ಕೊಂಡು ಭತ್ತ ಉಳ್ಸ್ಕೊಂಡಿದೀವಿ. ಇವತ್ತು ಫಾರೆಸ್ಟನ್ನ ಸರ್ಕಾರ ನಂಬ್ಕೊಂಡು ಇಷ್ಟು ಆನೆ ಓಡಿಸ್ಕೊಂಡು ನಾವು ಗದ್ದೆ ಹಾಳು ಮಾಡ್ಕೊಂಡಿದೀವಿ ಅಂದ್ರೆ ಎಂಥ ಪರಿಸ್ಥಿತಿ ಬಂತು ನಮ್ದು ರೈತರದ್ದು. ಹಾ, ರೈತರ ಪರಿಸ್ಥಿತಿ ಬಹಳ ಕಷ್ಟ ಇದೆ ರೀ.
ಹದಿನೈದು ದಿನಗಳಿಂದ ಎಮ್ ಎಮ್ ಡಿ ಗ್ರಾಮಕ್ಕೆ ಆನೆಗಳು ಉಪಟಳ ಸಿಕ್ಕಾಪಟ್ಟೆ ಜಾಸ್ತಿ ಆಗಿದೆ. ಅಡಿಕೆ, ಬಾಳೆ, ತೆಂಗು, ಭತ್ತ ಎಲ್ಲ ಬೆಳೆಗಳಿಗೂ ನಾಶ ಮಾಡ್ತಾಯಿದೆ. ಮತ್ತು ಶುಂಠಿ ಮತ್ತು ಪೈಪ್ ಲೈನ್ಸು, ಆಮೇಲೆ ಗದ್ದೆಗಳಲ್ಲಿ ಏನು ನಾವು ಈಗ ತೋಟಗಳಿಗೆಲ್ಲ ಮೆಡಿಸಿನ್ಸು ಸ ಮೂರುವರೆ ನಾಲ್ಕು ಸಾವಿರ ರೂಪಾಯಿ ಬಂಡವಾಳ ಹಾಕ್ಬಿಟ್ಟು ಬೆಳಗ್ಗೆ ಜಮಾಕ್ಷನ್ ಮಾಡ್ಸೋಣ ಅಂತೇಳ್ಬಿಟ್ಟು ಸ್ಟೋರೇಜ್ ಮಾಡ್ಕೊಂಡು ಅದನ್ನು ಸಮೇತ ಕೆಡವಿ ಬ್ಯಾರಲ್ನೆಲ್ಲ ಡ್ಯಾಮೇಜ್ ಮಾಡ್ತಾಯಿದ್ದಾವೆ. ಜೊತೇಲಿ ಈಗ ನೋಡಿ, ಈಗ ನೀವೇನು ವೀಕ್ಷಣೆ ಮಾಡ್ತಾಯಿದ್ದೀರ ಈ ಒಂದು ಅಡಿಕೆ ತೋಟನ, ಇವ ಈ ನೆಕ್ಸ್ಟ್ ಇಯರ್ ಫಸ್ಟು ಈಗಾಗಲೇ ಐದು ವರ್ಷ ಆಗೋಗಿದೆ. ಐದು ವರ್ಷ ಶ್ರಮಪಟ್ಟು ಬೆಳೆದಿರೋ ಒಂದು ತೋಟನ ಸಂಪೂರ್ಣ ನಾಶ ಮಾಡುತ್ತೆ.
ಸಣ್ಣ ಪುಟ್ಟ ರೈತರುಗಳ ಜೀವನ ಭಾರಿ ನರಕಕ್ಕೆ ದೂಡಿದೆ. ಸಣ್ಣ ಪುಟ್ಟ ರೈತರು ಒಂದು ಎಕರೆ ಅರ್ಧ ಎಕರೆ ಭತ್ತ ಬೆಳೆದಿರ್ತಾರೆ. ಅವ್ರ ಜೀವನಕ್ಕೆ ಏನೋ ಒಂದು ಭತ್ತ ಒಂದು ಆಹಾರ ಸಂರಕ್ಷಣೆ ಮನುಷ್ಯ ಮಾಡ್ಕೊಂಡಾಗ ಈ ಆನೆಗಳು ಹಾವಳಿಯಿಂದ ಏನಿದೆ ಇಪ್ಪತ್ತರಿಂದ ಇಪ್ಪತ್ತೈದು ಆನೆಗಳು ದಾಳಿ ಮಾಡಿದಾಗ ರೈತನ ಜೀವನ ಅಧೋಗತಿ ಆಗಿದೆ. ಆದಷ್ಟು ಸರ್ಕಾರ ಕ್ರಮಗಳನ್ನು ಕೈ ಕೈಗೊಳ್ಳಬೇಕು. ಮತ್ತು ಈ ಇಪ್ಪತ್ತರಿಂದ ಇಪ್ಪತ್ತೈದು ಆನೆಗಳು ಏನಿದೆ ಅದನ್ನು ಆದಷ್ಟು ದೊಡ್ಡ ಅಭಯಾರಣ್ಯಗಳಿಗೆ ಕಳಿಸೋಂಥ ಒಂದು ಕಾರ್ಯಕ್ರಮವನ್ನು ರೂಪಿಸಿ ಅವನ್ನ ಆ ಕಡೆ ವ್ಯವಸ್ಥೆ ಮಾಡಬೇಕು. ಮತ್ತು ಅರಣ್ಯದಲ್ಲೇ ಅವಕ್ಕೆ ಪೂರಕವಾಗುವಂತಹ ಬೆಳೆಗಳನ್ನು ಸಹ ಬೆಳಿಬೇಕು.
ಆನೆಗಳನ್ನ ಸೂಕ್ತ ಸ್ಥಳಕ್ಕೆ ಸ್ಥಳಾಂತರ ಮಾಡಲು ಅರಣ್ಯ ಇಲಾಖೆ ಹಿಂದೇಟು ಹಾಕುತ್ತಿದೆ ಅಂತ ರೈತರು ಆಕ್ರೋಶ ಹೊರಹಾಕಿದ್ದಾರೆ. ಇದೇ ಥರ ಆದ್ರೆ ಮುಂದೆ ನಾವು ಈ ಊರು ಬಿಟ್ಟು ಹೋಗ್ತೇವೆ, ನಮ್ಮ ಜಾಗದಲ್ಲಿ ಆನೆಗಳು ಬಂದು ವಾಸ ಮಾಡಲಿ ಅಂತ ವ್ಯವಸ್ಥೆ ವಿರುದ್ಧ ಸಿಟ್ಟು ಹೊರಹಾಕಿದ್ದಾರೆ.
ಇದನ್ನು ಬೇರೆ ಕಡೆಗೆ ಶಿಫ್ಟ್ ಮಾಡೋಕ್ಕೆ ವ್ಯವಸ್ಥೆ ಮಾಡಿಕೊಡಿ. ನಾವು ಕೈ ಜೋಡಿಸ್ತೀವಿ, ಗ್ರಾಮದವರು ಗ್ರಾ ಕೈ ಜೋಡಿಸ್ತಾರೆ. ಇಲ್ಲಿಂದ ಜಾಗ ಖಾಲಿ ಮಾಡ್ಸೋಕ್ಕೆ ಜಾಗ ಅವ ಇರೋ ಜಾಗಕ್ಕೆ ಕಳಿಸಿ ಕೊಡಿ. ಇಲ್ಲಿ ಇದ್ದೇ ಇದ್ದು ಇಲ್ಲಿ ಪೂರ್ತಿ ಖಾಲಿ ಮಾಡೋದಿನ ಬಿಟ್ಟು ಇನ್ನೇನು ಮಾಡೋಕ್ಕೆ ಅದಕ್ಕೆ ಅವಕಾಶ ಇಲ್ಲ. ಬೇರೆ ಕಡೆ ಮೇವಿಲ್ಲ, ಎಲ್ಲಿಗೆ ಹೋದರೂ ಇಲ್ಲಿಗೆ ಬರ್ತವೆ. ಆ ಬಂದ ತಕ್ಷಣನೇ ಬಂದಿದ್ದು ನೋಡಿ ಕರೆಂಟ್ ತೆಗೆದು ಬ ಹೋಗ್ಬಿಡ್ತಾರೆ. ಹೋಗ್ತಾ ಬನ್ನಿ ಹೋಗ್ತಾ ಬನ್ನಿ, ನಮ್ಮನ್ನು ಬೆಳಕರೆ ಹೊತ್ತಿಗೆ ಕ್ಲೀನ್ ಮಾಡಿ ಹೋಗ್ತವೆ. ಮತ್ತೆ ಉಳ್ದಿದ್ದನ್ನು ಬಂದು ಮತ್ತೆ ತಿರ್ಗಾ ರಾತ್ರಿ ಅದನ್ನು ಖಾಲಿ ಮಾಡಿ ಹೋಗೋ ಪರಿಸ್ಥಿತಿ ಇದೆ. ಅದಕ್ಕೆ ಆನೆ ಬಂತು ಅಂದ ತಕ್ಷಣನೇ ಕರೆಂಟ್ ಪಟ್ಟಂತ ತೆಗಿತಾರೆ. ಮಾರು ಯಾರು ಜನ ಓಡಾಡಬೇಡಿ, ಎಲ್ಲ ಒಳಕ್ಕೆ ಹೋಗಿ ಒಳಕ್ಕೆ ಹೋಗಿ. ನಾವು ಒಳಗೆ ಹೋಗಿ ಏನು ಮಾಡೋದು?
ಈಗ ಇಷ್ಟು ಅನಾಹುತ ಆಗಿದೆ.
ಆನೆಗಳಿಂದಲೇ ಆಗಿದೆ. ಈಗ ಪರಿಹಾರದ ಜೊತೆಗೆ ಪರಿಹಾರನೂ ಆದಷ್ಟು ಇಮಿಡಿಯೇಟಾಗಿ ಕೊಡಬೇಕು. ಇವಾಗ ಕೊಡ್ತೀವಿ, ಆವಾಗ ಕೊಡ್ತೀವಿ, ಇದೆಲ್ಲ ಮುಗಿದ ಮೇಲೆ ಕೊಡ್ತೀವಿ ಅಂತಂದರೆ ಅಷ್ಟೊತ್ತಿಗೆ ನಾವುಗಳೆಲ್ಲ ಮುಗಿದೋಗಿರ್ತೀವಿ.
ಇವತ್ತು ರೈತನ ಜೀವನ ತುಂಬ ಕಷ್ಟ ಇದೆ. ಯಾವುದೇ ವಿಚಾರದಲ್ಲೇ ಹೋಗಲಿ, ಭತ್ತ ಬೆಳೆದಾಗಲಿ, ಅಡಿಕೆ ಆಗಲಿ, ತೆಂಗಾಗಲಿ, ಯಾವುದೇ ಬೇಡ, ರೈತನ ಜೀವನ ತುಂಬ ಕಷ್ಟನೇ ಇದೆ, ಇಲ್ಲ ಅಂತಲ್ಲ. ಅದರೊಳಗೆ ಈ ಆನೆ ಬಂದು ಇನ್ನೂ ನುಕ್ಸಾನ್ ಮಾಡಿ ಹಾಂ ಇಷ್ಟೆಲ್ಲ ನಾಶ ಮಾಡಿದೆ, ಇಲ್ಲ ಅಂತಲ್ಲ.
ಬೀಟಮ್ಮನ ಗ್ಯಾಂಗ್ನಿಂದ ಮುಕ್ತಿ ಸಿಗದ ಹೊರತು ಈ ಭಾಗದ ರೈತರಿಗೆ ನೆಮ್ಮದಿಯಿಲ್ಲ ಎಂಬಂತಾಗಿದೆ. ಆನೆಗಳನ್ನ ಕಾಡಿಗಟ್ಟುವ ನೆಪದಲ್ಲಿ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಓಡಿಸುವ ಬದಲು ಸಮಸ್ಯೆಗೆ ಕಾರಣವಾಗಿರುವ ಆನೆಗಳನ್ನ ಹಿಡಿದು ಸ್ಥಳಾಂತರ ಮಾಡೋದಕ್ಕೆ ಬೇಕಾದ ಕ್ರಮವನ್ನ ಕೈಗೊಳ್ಳಲಿ ಅಂತ ರೈತರು ಆಗ್ರಹಿಸಿದ್ದಾರೆ. ಅರಣ್ಯ ಇಲಾಖೆ ಇವರ ಈ ಬೇಡಿಕೆಗೆ ಯಾವ ರೀತಿಯಲ್ಲಿ ಸ್ಪಂದಿಸ್ತದೆ, ಬೀಟಮ್ಮನ ಗ್ಯಾಂಗ್ನ ಭೀತಿಗಿಂದ ಮುಕ್ತಿ ಕೊಡಿಸುತ್ತಾ ಅನ್ನೋದು ಸದ್ಯಕ್ಕಿರುವ ಪ್ರಶ್ನೆ. ವಸ್ತಾರೆಯಿಂದ ಕ್ಯಾಮರಾ ಪರ್ಸನ್ ಮುರಳಿ ಜೊತೆ ನಂದನ್ ಗೌಡ, ಪಬ್ಲಿಕ್ ಇಂಪ್ಯಾಕ್ಟ್.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.